Sir, ಈಗ ಮುಂಗಾರು ಮಳೆ ಹಾಡು ಇಂದ ಥಿಯೇಟ್ರಿಗೆ ಬಂದಿದ್ದಂಥ ಸಾಕಷ್ಟು ಸರಿ ಮಾತಾಡಿದ್ವಿ. ದ್ವಾಪರದಿಂದನೂ ಜನ ಬಂದರು. ಆ ಮುಂಗಾರು ಮಳೆಯಲ್ಲಿ ಆ, ನೊಂದಿರೋದು ಬೆಂದಿರೋ ಭಾವನೆ ನೋಡಿದ್ವಿ. ಸೊ ಇಲ್ಲಿ ಆ ಬದುಕಿನ ಒಂದು ಏಳು ಬೀಳಿನ ಆ, ಜೊತೆ ಸಾಗಿತ್ತು sir.
ಇಲ್ಲಿ Beauty of cinema ಏನು ಅಂದರೆ, ತನ್ನ ಹೆಂಡತಿನ ತಾನೇ ಲವ್ ಮಾಡೋದಿದೆಯಲ್ಲ, ಅದೇ ಬ್ಯೂಟಿ. ಇವತ್ತು ಯಾಕೆ ಲೇಡೀಸ್ಗೆ ಅಷ್ಟು ಇಷ್ಟ ಆಗ್ತಿದೆ ಅಂದರೆ, ಈಗ ಲವ್ ಮ ಮದುವೆ ಲವ್ ಮಾಡಿ ಮದುವೆ ಆಗಿರ್ತೀವಿ, ಲವ್ ಮ್ಯಾರೇಜ್ ಆಗಿರ್ತೀವಿ. ಮದುವೆ ಆಗಿ ಸ್ವಲ್ಪ ದಿನ ಆದಮೇಲೆ ಗಂಡ ಹೆಂಡ್ತಿ ಮಾತಾಡ್ತೀವೋ ಇಲ್ವೋ, ರೆಗ್ಯುಲರ್ ಅಲ್ಲ ಎಲ್ಲರ ಫ್ಯಾಮಿಲಿಯಲ್ಲೂ ಅದು. ಇದರಲ್ಲಿ ಏನಾಗುತ್ತೆ, ಅವ್ನು ಮರ್ತುಬಿಟ್ಟು ತನ್ನ ಹೆಂಡ್ತಿನ ತಾನು ಪ್ರೀತಿ ಮಾಡೋದಿದೆಯಲ್ಲ, ಅದು ಒಳ್ಳೆ ಸೂಪರ್ ಕಾನ್ಸೆಪ್ಟ್ ಅಲ್ಲ ಅದು. ಆ್ಯಂಡ್ ಎಲ್ಲರಿಗೂ ಅನಿಸುತ್ತೆ, ಅಯ್ಯೋ ನನ್ನ ಗಂಡ ನನ್ನ ಈ ಥರ ಪ್ರೀತಿಸ್ಬೇಕು, ಅಯ್ಯೋ ನನ್ನ ಹೆಂಡ್ತಿ ನನ್ನ ಈ ಥರ ಪ್ರೀತಿಸ್ಬೇಕು. ಆ ಪ್ರೀತಿ ಅನ್ನೋದು ನೀವು ಮದುವೆ ಆಗಿ ಬಿಡಿ, ಓಕೆ, ನೀವು ಟೀನೇಜ್ ಇರಲಿ ಇಲ್ಲ ಅರವತ್ತು ಎಪ್ಪತ್ತು ಹಿರಿಯರಾಗಿರಲಿ, ಆ ಪ್ರೀತಿಗೆ ಏನೋ ಒಂದು ಮೆಷರ್ಮೆಂಟ್ ಇಲ್ಲ, ಅದಕ್ಕೆ ಬೌಂಡ್ರಿ ಇಲ್ಲ. ಹಾಗಾಗಿ ಜನಗಳಿಗೆ ಅದು ಭಾಳ ತಟ್ತಾ ಇದೆ, ಭಾಳ ಇಷ್ಟ ಆಗ್ತಿದೆ. ಅದೊಂದು ಕಾನ್ಸೆಪ್ಟು.
ಸರ್, ಖಂಡಿತ ಈ ಹೆಣ್ಮಕ್ಳು ಆ, ನಿಮ್ಮನ್ನ ತುಂಬಾ ಇಷ್ಟಪಡುವಂಥ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಆ ಮಹಿಳೆಯರು, ಮನೆಯವರು ಇಷ್ಟಪಡ್ತಾರೆ. ಇದಕ್ಕೊಂದಿಷ್ಟು ಎರಡು ಎಕ್ಸಾಂಪಲ್ ಅಂದ್ರೆ, ನಾವು ಚಲುಂಚಿ ಥರದ ಸಾಕಷ್ಟು ಘಟನೆಗಳನ್ನು ನೋಡಿದ್ದೀವಿ.
ಹಾಂ ಹಾಂ
ಅದಂದ್ರೆ ಬೊಂಬಾಟ್ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಒಬ್ರು ಸ್ಕೂಟಿ ಮೇಲೆ ಬಂದು ನಿಮ್ಗೆ ಕಿಸ್ ಮಾಡಿ ಹೋಗಿದ್ದಂಥ ಸನ್ನಿವೇಶಗಳು ಕೂಡ ನಮ್ಗೆ ನೆನಪಿದೆ. ಈಗ ಕೂಡ ಅಂಥದ್ದೊಂದು ಆ, ಸನ್ನಿವೇಶ ನಿರ್ಮಾಣ ಆಗ್ತದೆ. ಅಂದ್ರೆ ಅವರು ಮತ್ತೆ ನಿಮ್ಮನ್ನು ಪ್ರೀತಿಸೋಕೆ ಶುರು ಮಾಡಿದ್ದಾರೆ ಸರ್.
ನಾನು ಮೊನ್ನೆ ವೀಡಿಯೋಸ್ ನೋಡ್ತಾ ಇದ್ದೆ, ಎಲ್ಲ ಎಲ್ಲ ವೀಡಿಯೋಸು ಜೈಕಾರ ಹಾಕ್ತಿದ್ರು ಹೆಣ್ಮಕ್ಳು. ನಾನೇ ಯೋಚನೆ, ಹೆಣ್ಮಕ್ಳು ಜೈಕಾರ ಹಾಕ್ತಿದಾರಲ್ಲ ಅಂತ. ಆಮೇಲೆ ಯಾರು ನಮಗೆ ಕ್ಯೂಟೆಸ್ಟು, ನಮಗೆ ನಮಗೆ ಹ್ಯಾಂಡ್ಸಮ್ಮೆಸ್ಟು ಅಂತಾರಲ್ಲ, ಅದು ನಾವು ಚೆನ್ನಾಗಿದ್ದೀವೋ, ನಾವು ಕ್ಯೂಟ್ ಆಗಿದ್ದೀವೋ, ಹ್ಯಾಂಡ್ಸಮ್ ಇದ್ದೀವೋ ಗೊತ್ತಿಲ್ಲ, ಬಟ್ ಅವ್ರ ಕಣ್ಣಲ್ಲಿ ನಾವು ಹಂಗೆ ಕಾಣಿಸ್ತಾ ಇದ್ದೀವಿ because of their love. ಅವ್ರ ಪ್ರೀತಿ ಏನಿದೆ ಅದು ನಮ್ಮನ್ನು ಹಾಗೆ ಮಾಡ್ತಾ ಇದೆ ಅಷ್ಟೇ. ಏನು ನಾವು ಅದೆಲ್ಲ ಹಾಗಿದ್ದೀವಿ, ಹಾಂ ಹಾಗೆಲ್ಲ ಇಲ್ಲ ನನ್ನ ತಲೆಯಲ್ಲಿ. ಅವ್ರಿಗೆ ಅಷ್ಟು ಇಷ್ಟ ಆಗಿರೋದ್ರಿಂದ ನೀವು ನೋಡಿ, ಬೆಳೆಯೋ ಮಗು ನಿಮ್ಮ ಮನೆ ಬೆಳೀತಾ ಇರುತ್ತೆ ಮಗು, ಅವನು ಎಷ್ಟೇ ದೊಡ್ಡವನಾದರೂ ಕೂಡ ನಿಮ್ಗೆ ಅವನು ಚಂದನೆ, ಅವ್ನು ಕ್ಯೂಟೆ, ಏನೋ ಹ್ಯಾಂಡ್ಸಮ್ಮೇ ಅನಿಸ್ತಾ ಇರ್ತಾನೆ. ಸೊ ಅವ್ರ ಮುಂದೆ ಬೆಳೆದಿರೋದು ನಾನು. ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆಲ್ಲ ನಾನು ಪಾಪ್ಯುಲರ್ ಆಗ್ಬಿಟ್ಟಿದ್ದೆ.
ಎಸ್ ಸರ್.
ಇಪ್ಪತ್ತಾರು ಇಪ್ಪತ್ತೇಳಕ್ಕೆಲ್ಲ ಮುಂಗಾರು ಮಳೆ ಇತ್ತು. ಸೊ ಏಜ್ಗಿಂತ ಜಾಸ್ತಿ ಸ್ಕ್ರೀನ್ ಏಜ್ ನಂದು. ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಪಾಪ್ಯುಲರ್ ಅಲ್ಲ. ಸೊ ಹಾಗಾಗಿ ಅವ್ರಿಗೇನು ಅನ್ಸುತ್ತೆ, ನಮ್ಮನೆ ಹುಡುಗ ಎಷ್ಟು ಚೆನ್ನಾಗಿದ್ದಾನೆ, ಎಷ್ಟು ಚೆನ್ನಾಗಿ ಹಾಡ್ತಿದ್ದಾನೆ, ಅಯ್ಯೋ ಆ ಹುಡುಗಿನ ಎಷ್ಟು ಚೆನ್ನಾಗಿ ಪ್ರೀತಿಸ್ತಾ ಇದ್ದಾನೆ, ನಮ್ಮನ್ನು ಈ ಥರ ಪ್ರೀತಿಸ್ಬೇಕಲ್ಲ ಯಾರಾದರೂ ಅಂತ. ಸೊ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಜವಾಬ್ದಾರಿ ಕೂಡ ಅದು. ಅವ್ರ ಮನಸ್ಸನ್ನು ಹರ್ಟ್ ಮಾಡೋವಂಥ ಕೆಲಸ ಆನ್ ಸ್ಕ್ರೀನ್ ಆಗಲಿ ಆಫ್ ಸ್ಕ್ರೀನ್ ಆಗಲಿ ನಾನು ಯಾವತ್ತೂ ಕೂಡ ಮಾಡಲ್ಲ, ಮಾಡೂ ಇಲ್ಲ ಕೂಡ.
ಸರ್, ಈ ಸಿನಿಮಾದ ಯಾವ್ದಾದ್ರು ಸನ್ನಿವೇಶಕ್ಕೆ ಸರ್ ತುಂಬಾ ಅಂದ್ರೆ ಇದು ಡಿಫಿಕಲ್ಟ್ ಆಗಿದ್ದು, ಅದನ್ನ ತಗೊಳ್ಳೋವಾಗ ನಿಮ್ಗೆ ಇದ್ರ ಎಫೆಕ್ಟ್ ಹಿಂಗ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅನ್ನುವಂಥದ್ದು, ಥಿಯೇಟ್ರಲ್ಲಿ ಅದು ರಿಯಾಕ್ಟ್ ಬಂದಾಗ ಅನ್ಸಿರುವಂಥದ್ದು ಸರ್?
ಅದು ice cream scene, ice cream scene.
Yes sir,
ಅವ್ನು ಐಸ್ ಕ್ರೀಮ್ ತಿಂತೀಯಾ ಅದು ಅಷ್ಟು ದೊಡ್ಡ ಶ್ರೀಮಂತ ಒಂದು ಪಾರ್ಕಿಗೆ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಾನಲ್ಲ, ಅವರೆಲ್ಲ ಬಂದು ಏಯ್ ಲವ್ವರ್ಸ್, ಏಯ್ ಓಡ್ರಿ ಓಡ್ರಿ ಅಂತಿರ್ತಾರೆ.
exact.
ಅವ್ನು ಬಂದು ಹೇಳ್ತಾನಲ್ಲ, ಸುಸಂಸ್ಕೃತ ಮನೆ ಹೆಣ್ಣಾಗಿ ಇಂಥ ಹುಡುಗನ ಜೊತೆ ಬರೋಕ್ಕೆ ಅವ್ನು ದೊಡ್ಡ ಶ್ರೀಮಂತ, ಅವನು ಹೇಳ್ತಾನೆ ನನ್ನನ್ನು ಏನು ಅನ್ಕೊಂಡವನು ಇವನು, ನನ್ನನ್ನು ಏನಂತ ಅನ್ಕೊಂಡಿದ್ದಾನೆ ಇವನು ಅಂತ ಇಡೀ ಥಿಯೇಟ್ರ್ ಕ್ಲಾಪ್ ಹೊಡೆಯುತ್ತಲ್ಲ, ನಗುತ್ತಲ್ಲ. ನಾನು ಹೈ ಹಿಂಗೆ ಕ್ಲಿಕ್ ಆಯ್ತಾ ಇದು ಅಂತ. ಆಮೇಲೆ ಅಲ್ಲಿ ಆ ಬ್ಯೂಟಿ ಏನು ಅಂದರೆ ತನ್ನ ಹೆಂಡತಿ ಮೇಲೆ ಮರ್ತ್ಬಿಟ್ಟಿದ್ದಾನೆ, ಅವಳು ಹೆಗ್ಲ ಮೇಲೆ ಕೈ ಹಾಕಿ ಹಿಂದೆ ಮುಂದೆ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾನಲ್ಲ, ಇಡೀ ಥಿಯೇಟ್ರು ಕ್ಲ್ಯಾಪ್ ಹೊಡಿತಾ ಇತ್ತು ಅದು. ಅದು ನನಗೆ ಭಾಳ ಇಷ್ಟ ಆಯಿತು. ಆ್ಯಂಡ್ ಆ ಲಾ ಸೀನಲ್ಲಿ ಲಾಸ್ಟಲ್ಲಿ ಅವನು ಹೇಳ್ತಾನೆ, ಆಕೆ ಹೇಳ್ತಾಳಲ್ಲ, ತಾಳಿ ಕಟ್ಟೋ ಥರನೇ ಬಂದ್ರಿ, ಕಟ್ಟಿಸ್ಕೊಳ್ಳೋ ಥರನೇ ಬಂದ್ರಿ ನೀವು ಅಂತ. Those scenes, cute cute scenes, ಅದು ಜನರಿಗೆ ಭಾಳ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಶಿಳ್ಳೆ ಕ್ಲ್ಯಾಪು ಆ ಥರ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.